ರಾಯಚೂರು ಜಿಲ್ಲೆಯಲ್ಲಿ ಪ್ರಸಕ್ತ ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಮಳೆಯಾಗುತ್ತಿದ್ದು, ಹಲವು ತಾಲೂಕುಗಳಲ್ಲಿ ವಾಡಿಕೆಗಿಂತ ಹೆಚ್ಚಾಗಿ ಮಳೆ ಬಿದ್ದಿದೆ. ಈಗಾಗಲೇ ಹಲವೆಡೆ ರೈತರು ತೊಗರಿ ಹಾಗೂ ಹತ್ತಿ ಬಿತ್ತನೆ ಕಾರ್ಯ ಮುಗಿಸಿದ್ದು, ಕೆಲವೆಡೆ ಬಿತ್ತನೆಗೆ ಅಂತಿಮ ಸಿದ್ಧತೆ ನಡೆಸಿದ್ದಾರೆ. ಕೇಂದ್ರ ಸರ್ಕಾರದ ಸೂಚನೆ ಹಿನ್ನೆಲೆಯಲ್ಲಿ ಈ ಬಾರಿ ತೊಗರಿ ಬೆಳೆಯುವ ಪ್ರದೇಶ ಹೆಚ್ಚಾಗಲಿದ್ದು, ಭತ್ತ, ಹೆಸರು, ಶೇಂಗಾ, ಮೆಕ್ಕೆಜೋಳ ಇತ್ಯಾದಿಗಳು ಗಣನೀಯ ಪ್ರದೇಶಗಳಲ್ಲಿ ಬಿತ್ತನೆಯಾಗಲಿವೆ.
ಮುಂಗಾರಲ್ಲಿ ನಮಗೆ ಏನು ವಾಡಿಕೆ ಮಳೆಗಿನ್ನ, ಅಂದರೆ ಈ ಮಂತ್ ಫಸ್ಟ್ ಜೂನ್ ಮುಂಗಾರು ಪ್ರಾರಂಭ ಆದಾಗಿಂದ ಜೂನ್ ನಮಗೆ 50 mm ಮಳೆ ಆಗಬೇಕಿತ್ತು.
ದೂರದರ್ಶನದೊಂದಿಗೆ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಆರ್ ದೇವಿಕಾ, ಜಿಲ್ಲೆಯ 3 ತಾಲೂಕುಗಳನ್ನು ಹೊರತುಪಡಿಸಿದರೆ ಮುಂಗಾರು ಹಂಗಾಮಿನಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಈಗಾಗಲೇ ಹತ್ತಿ ಮತ್ತು ತೊಗರಿ ಬಿತ್ತನೆ ಕಾರ್ಯ ಬಹುತೇಕ ಮುಗಿದಿದೆ ಎಂದು ಹೇಳಿದರು.
ಅದರಲ್ಲಿ 114 mm ಮಳೆ ಆಗಿದೆ. ಅಂದರೆ 130% ಎಕ್ಸ್ಟ್ರಾ ಮಳೆ ಆಗಿದೆ ನಮ್ಮ ಜಿಲ್ಲೆಗೆ. ಆಮೇಲೆ ನಮ್ಮಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಮಳೆ ಆಗಿದೆ. ಆದರೆ ಕಂಪ್ಯಾರಿಟಿವ್ಲಿ ತೀರಾ ಕಡಿಮೆ ಇರೋ ಅಂಥ ತಾಲೂಕುಗಳಂದರೆ ದೇವದುರ್ಗ, ಮಾನ್ವಿ ಮತ್ತು ರಾಯಚೂರು. ಈ ತಾಲೂಕುಗಳಲ್ಲಿ ಸ್ವಲ್ಪ ಬೇರೆ ತಾಲೂಕುಗಳನ್ನು ಕಂಪೇರ್ ಮಾಡಿದಾಗ ಇಲ್ಲಿ ತುಂಬ ಸ್ವಲ್ಪ ಕಡಿಮೆ ಮಳೆ ಆಗಿದೆ. ಬಟ್ ಎಲ್ಲ ತಾಲೂಕುಗಳಲ್ಲೂ ಸಹ ಮಳೆ ಆಗಿದೆ. ಈಗ ಆಲ್ರೆಡಿ ನಮ್ಮಲ್ಲಿ ರೈನ್ಫೆಡ್ ಕ್ರಾಪಲ್ಲಿ ಸೋಯಿಂಗು ಸಹ ಕಂಪ್ಲೀಟ್ ಆಗ್ತಾ ಇದೆ, ಇನ್ನೇನು ಹತ್ರ ಬರ್ತಿದೆ.